ಎಲ್ಲರಿಗೂ ನಮಸ್ಕಾರ. Sanathanam the historical truths YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ರಾಮಾಯಣದಲ್ಲಿ ಎಲ್ಲ ಕ್ಯಾರೆಕ್ಟರ್ಸ್ ತಮಗೆ ಗೊತ್ತಿದೆಯಾ? ರಾಮಾಯಣದಲ್ಲಿ ಬಂದೋಗ್ತಕ್ಕಂಥ ಎಲ್ಲ ಕ್ಯಾರೆಕ್ಟರ್ಸ್ನ ಯಾರಾದರೂ ಅಬ್ಸರ್ವ್ ಮಾಡಿದಿರಾ? ರಾಮಾಯಣ ಅಂತ ಬಂದ ತಕ್ಷಣ ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ, ರಾವಣ, ವಿಭೀಷಣ, ಇಷ್ಟು ಕ್ಯಾರೆಕ್ಟರ್ಸ್ ಬಗ್ಗೆ ನಾವು ಫೋಕಸ್ ಮಾಡಿರ್ತೀವಿ. ಜಾಸ್ತಿ ಅಬ್ಬಬ್ಬ ಅಂದರೆ ದಶರಥ ಅವರಿವರು ಗೊತ್ತಿರ್ಬೋದು. ಬಟ್ ಆದರೆ ಊರ್ಮಿಳೆ ಬಗ್ಗೆ ಯಾರಿಗೆ ಗೊತ್ತಿದೆ? ರಾಮಾಯಣದಲ್ಲಿ ಊರ್ಮಿಳ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ ಅಂತ ತಮಗೆಲ್ಲ ಯಾರಿಗೆ ಗೊತ್ತಿದೆ? ಸೊ ಇದೇ ಒಂದು ವಿಷಯಕ್ಕೆ ನಾವು ಯಾವುದೇ ವಿಷಯನಾಗ್ಲಿ ಒಂದು ಓಕೆ ರಾಮಾಯಣ ಅಂತ ತಿಳ್ಕೊಂಡಿದೀವ ಅಂದ ತಕ್ಷಣ ಓಕೆ ರಾಮ ಸೀತೆ, ರಾವಣ ಸೀತೆನ ಅಪಹರಿಸ್ತಾನೆ, ರಾಮ ಹೋಗಿ ಯುದ್ಧ ಮಾಡ್ತಾನೆ, ರಾವಣನ ಸಂಹಾರ ಮಾಡಿ ಸೀತೆನ ವಾಪಸ್ ಕರ್ಕೊಂಡ್ಬರ್ತಾನೆ, ಇದು ಆಮೇಲೆ ಬಂದು ಯುದ್ಧ ರಾಜ್ಯಭಾರ ಮಾಡ್ತಾನೆ. ಸೊ ಇದನ್ನ ನಾವು ತಿಳ್ಕೊಂಡಿರ್ತೀವಿ. ಆದರೆ ಸಣ್ಣ ಸಣ್ಣ ವಿಷಯಗಳು, ಈಗ ರಾಮ ತುಂಬಾ ಪ್ರೀತಿ ಪಾತ್ರನಾಗಿದ್ದ, ಅವನ ವಿನಯ, ವಿದ್ಯೆ, ಅವನ ರಾಜನೀತಿ, ಸೊ ಈ ಥರದ್ರಲ್ಲೆಲ್ಲ ತುಂಬಾ ಪ್ರೀತಿ ಪಾತ್ರನಾಗಿದ್ದ ಎಲ್ಲರಿಗೂ. ಕೈಕೇಯಿಗೂ ರಾಮನ ಮೇಲೆ ಏನಂತ ದ್ವೇಷ ಇಲ್ಲ, ಆಯ್ತಾ? ರಾಮನ ಕಂಡ್ರೆ ಕೈಕೇಯಿಗೂ ಬಹಳ ಇಷ್ಟ. ಓಕೆ, ಕೈಕೇಯಿ ಆ ಸಣ್ಣ ಒಂದು ಮಂತ್ರ ಹೇಳಿದ ಒಂದು ಸಣ್ಣ ಮಾತಿನಿಂದ, ಆ ತಲೆ ಕೆಡಿಸಿದ ಒಂದೇ ಒಂದು ವಿಷಯದಿಂದ ಅವಳು ಕೈಕೇಯಿಗಿದ್ದಂಥ ಎರಡು ವರನ ದಶರಥನ ಹತ್ರ ಕೇಳಿ ರಾಮಂಗೆ 14 ವರ್ಷ ವನವಾಸಕ್ಕೆ ಹೋಗ್ಬೇಕು, ಭರತಂಗೆ ರಾಜ್ಯಭಾರ ಮಾಡಬೇಕು, ಹಂಗೆ ರಾಜ್ಯದ ಪಟ್ಟ ಕಟ್ಟಬೇಕು ಅಂತ ಎರಡು ವಾರ ಅವಾಗ ಕೇಳಿ ರಾಮನ್ನ ವನವಾಸಕ್ಕೆ ಹೋಗೋಕ್ಕೆ ಹೇಳ್ಬಿಡ್ತಾರೆ. ಸೊ ರಾಮನ್ ಜೊತೆ ಸೀತೆ ಹೊರಟು ನಿಂತ್ಕೊಂಡಾಗ ಲಕ್ಷ್ಮಣಂಗೆ ಅಣ್ಣನ್ ಬಿಟ್ಟು ಜೀವನನೇ ಇಲ್ಲ ಲಕ್ಷ್ಮಣಂಗೆ. ಸೊ ಹಂಗಾಗಿ ಅಣ್ಣನ ಜೊತೆ ಇವನು ಹೊರಟು ನಿಂತ್ಬಿಡ್ತಾನೆ. ಹಾಗಾದ್ರೆ ಲಕ್ಷ್ಮಣಂಗೆ ಮದುವೆ ಆಗಿಲ್ವಾ? ಆಗಿತ್ತು, ಲಕ್ಷ್ಮಣಂಗೂ ಮದುವೆ ಆಗಿತ್ತು. ರಾಮ ಸೀತೆನ ಮದುವೆ ಆದಾಗ ಸೀತೆ ತಂಗಿ ಊರ್ಮಿಳೆಯನ್ನ ಲಕ್ಷ್ಮಣನೂ ಮದುವೆ ಆಗಿರ್ತಾನೆ. ಸೊ ಹಾಗಾಗಿ ಅವಾಗ ಹೊರಟು ನಿಂತಾಗ ಊರ್ಮಿಳೆ ಏನ್ ಮಾಡ್ಬೇಕು? ಸೊ ಊರ್ಮಿಳೆನೂ ಬಂದು ನಿಂತ್ಕೊಂತಾರೆ, ಲಕ್ಷ್ಮಣ ನಾನು ನಿನ್ ಜೊತೆ ಬರ್ತೀನಿ ಅಂತ. ಆಗ ಲಕ್ಷ್ಮಣ ಹೇಳ್ತಾನೆ, ನೀನ್ ನನಗೆ ಬರೋದ್ರಿಂದ ನನಗೆ ತೊಂದರೆ ಇಲ್ಲ, ನಿನ್ ಮೇಲೆ ನನಗೆ ಪ್ರೀತಿ ಇಲ್ಲ ಅಂತಲ್ಲ, ಬಟ್ ಆದ್ರೆ ನೀನ್ ಅಲ್ಲಿಗೆ ಬರೋದ್ರಿಂದ ನಾನು ಅಣ್ಣ ಅತ್ತಿಗೆ ಮೇಲೆ ಒಂದು ಕಣ್ಣಿಡಕ್ ಆಗೋದಿಲ್ಲ, ನಾನು ನಿನ್ನ ಪ್ರೀತಿಲಿ ಏನಾದರೂ ಮೈ ಮರೆತು ಬಿಟ್ರೆ ನಾನು ಅವ್ರ ನಿಗಾ ವಹಿಸೋಕ್ ಆಗೋದಿಲ್ಲ, ಹಾಗಾಗಿ ನಾನು ನಿನಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನೀನು ಇಲ್ಲೇ ಇದ್ದು ಅಪ್ಪ ಅಮ್ಮನ ನೋಡ್ಕೊ, ನಾನು ಅಣ್ಣ ಅವ್ರ ಜೊತೆ ಹೋಗ್ತೀನಿ ಅಂತ. 14 ವರ್ಷ ಗಂಡ ಬೇಡ ಅಂತ ಇದ್ದಾನೆ, ಬರೋಕ್ಕಾಗ್ದೇರ, ಬರೋದು ಬೇಡ ಅಂತ ಹೇಳಿ. ಸೊ ಹೆಂಡತಿ ಒಂದು ಮಾತು ಎದುರು ಮಾತಾಡೋದಿಲ್ಲ. ಸರಿ ಆಯಿತು, ನೀವು ಹೋಗಿ ರಾಮ ಮತ್ತು ಸೀತೆ ಅವರ ರಕ್ಷಣೆ ಮಾಡಿ ಅಂತ ಕಳಿಸ್ಕೊಟ್ಟು ಊರ್ಮಿಳೆ 14 ವರ್ಷ ಲಕ್ಷ್ಮಣನಿಗೋಸ್ಕರ ಅರಮನೆಯಲ್ಲಿ ಪ್ರತಿದಿನ ಲಕ್ಷ್ಮಣನ ಧ್ಯಾನದಲ್ಲೇ ಕಾದು ಅವಳ ಪತಿ ನಿಷ್ಠೆನ ಅವಳು ಮೆರೆದಿರ್ತಾಳೆ. ಸೊ ಈ ಕ್ಯಾರೆಕ್ಟರ್ ಬಗ್ಗೆ ತಮಗೆಲ್ಲ ಎಷ್ಟು ಗೊತ್ತು? ಸೊ ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ Sanathanam the historical truths YouTube ಚಾನಲ್ಗೆ Subscribe ಮಾಡಿ. ಈ ಥರದ್ದೇ ಭಾಳ ಕತೆಗಳನ್ನ ನಾವು ನಿಮ್ಮ ಮುಂದೆ ತರ್ತಾನೆ ಇರ್ತೀವಿ. ಫಾಲೋ ಮಾಡಿ, Subscribe ಮಾಡಿ. Thank you, thank you so much.